ಯಾಕ್ಲಾ ರವಿ, ಎದಕ್ಕ ಕರ್ಕೊಂಡು ಹೋಗಿ ನಿನ್ ಹಿಂತಿನ ಕ್ವಾಣಿಗೆ ಮನೆ ತುಂಬಿಸ್ಕೊಂಡಿದ್ದ ಆತಲ್ಲ, ಯಾಕಷ್ಟು ತಲೆ ಕಿಶಂತಿ? ಅತ್ತಿಯರ, ನಾ ಹೇಳಕತ್ತೀನಿ, ಇವ್ರಿಗೇನಾರ ಗೊತ್ತಾತ ಕೊಜ್ಜಾಲಿ ಮಗಳ ಮದುವೆ ಬಂದ್ ನಿಂತ ನೀವ ಅಂತಂದು ಇಲ್ಲಡಿಲ್ಲಿ ಕುತ್ತಿಗಿನ ಹೆಚ್ಚಿಗೆ ಸಾಯ್ ಹೊಡಿತಾರ ಅವ್ರು. ನಿಮ್ಮ ಮಗಂದ ಸಿಟ್ಟು ನಿಮ್ಗೆ ಗೊತ್ತೈತಿಲ್ರಿ ಅತ್ತಿಯರ? ನೋಡ, ನನಗಂಕ್ರ ನೀನು ಎದುರು ವಾಚ್ಬೇಡ ಸವಿತಾ, ಹೇಳಕತ್ತಿ ನಾನು. ಸುಮ್ಮನೆ ಹೋಗು, ಏನು ಮಾಡ್ಬೇಕ ಮುಂದ್ಲ ಕಾರ್ಯ ಮಾಡೋದ್ ನೋಡು. ನೋಡ, ಇಡೀ ಊರಿಗೆ ಗೊತ್ತಾಗಿ ರಗಳಿನಪ್ಪ ಮಾಡಿ ಮಾನ ಮರ್ಯಾದೆ ಕಳ್ಕೊಳಕ್ಕಿಂತ ಸಣ್ಣ ಹುಡ್ರದು ಮನಸ್ಸು ಅರ್ಥ ಮಾಡ್ಕೊಂಡು ಅವು ಏನು ಆಸೆ ಪಟ್ಟವು ಅದನ್ನ ಈಡೇರ್ಸೋದು ಚಲೋ. ಈಗ ಬಲವಂತ ಮಾಡಿ ರವೆಪ್ಪಗೆ ಬ್ಯಾರೆ ಮದ್ವೆ ಮಾಡಿದ್ರೆ ಏನಕ್ಕಿತ್ತ ಕತಿ? ಆ ಅವ ಆರಾಮಿರ್ತಿದ್ನ?
ರವಿ, ಏನಪ್ಪ ಇದು? ಪಾರ್ವತಿ, ಏನ್ ಮಾಡಿದ್ ನೀನು?
ಅಯ್ಯಯ್ಯ, ನೀವು ಬಾರಿ ಬಿಡ್ರಿ. ಆ ನಾನೇನ್ರಿ ಮಾಡ್ತೀನಿ? ನಾನೇನು ಮಾಡಿಲ್ಲಪ್ಪ. ಹುಡುಗರು ಎರಡು ಪ್ರೀತಿ ಮಾಡಿ ಮದುವೆ ಬಂದು ನಿಂತಾರ. ಚಂದಾಗ ಹೊಸ್ಲಿಗೆ ಮಳಿ ಬಡ್ದು ಹೊಸ ತುಂಬಾಕಿನ ಹೊಸ್ಲಿಗೆ ಸೇರಿಟ್ಟು ಸೇರ್ ಒದ್ದು ಒಳ ಬಂದ್ಲು ನನ್ನ ಮೊಮ್ಮಗಳು. ಒಳಗ ತು ತುಂಬಿಸ್ಕೊಂಡು ನಿಂತೀನಿ. ಅದ ನಿಮ್ಮ ಸೊಸಿ ನೂರ ಎಂಟು ಮಾತಾಡಕತ್ತಿದ್ಲ, ಆಕಿಗೆ ಬುದ್ಧಿ ಹೇಳಕತ್ತಿದ್ದೆ. ಏನು ಹಂಗಂದ್ರೆ?
ಹೌದಾ, ನಮ್ ರವಿ ಮದುವೆ ಆಗ್ಬಿಟ್ನಾ? ಅಲ್ಲಪ್ಪ ರವಿ, ಒಂದ್ ಮಾತು ಹೇಳಿದ್ರೆ ನಾನು ನಿಮ್ಮಮ್ಮರ ಬರ್ತಿದ್ವಿ ಕೊನೆಗೆ. ನೋಡು, ನಾವ್ ಯಾರು ಇಲ್ದಂಗೆ ನಿಮ್ಮ ಮದುವೆ ಆಗಂಗ ಆತ. ಹ್ಮ್ ಯಾಕಾಗೋಲ್ದ ಕಾಳೆಪ್ಪ, ಆಗ್ಲಿ. ಆ, ಒಂದು ಚಲೋ ದಿನ ನೋಡಿ ನಾ ಹೋಗಿ ಬರ್ತೀನಿ, ಭಟ್ರ ಹತ್ರ ಕೇಳ್ಕೊಂಬರ್ತೀನಿ. ಯಾವತ್ತಂತಾರ ಅವತ್ತೊಂದು ನೀನ್ ಇಲ್ಲಿ ನಾವು ಎಲ್ಲ ಊರನ್ನರ್ನ ಕರೆದು ಸಂಕ್ಷಿಪ್ತ ಒಂದದ್ದು ಏನಂತೀರಲ್ಲ ನೀವು ರಿಸೆಪ್ಷನ್, ಅದನ್ನ ಮಾಡೋಣ್ರಿ ಅಂತ. ಹಾ, ಯಾಕೆ ರವಿ ಬೇಸರ ಮಾಡ್ಕೊಂಡಿಯಲ್ಲ? ನಗ ಮೊಮ್ಮಗನ ಅಜ್ಜ ಅವ್ವ ಸಿಟ್ ಮಾಡ್ಕೊಂಡಾಳ, ನೀ ಯಾಕ ಮಾಯಿ ಮಗಳು ಮದುವೆ ಆದಿ ಅಂತಂದು. ಯವ್ವ ಸವಿತಾ, ಅಷ್ಟಕ್ಕ ಬೇಸರ ಮಾಡ್ಕೊಂಡಿಯ ಮಗಳ? ಬಿಡ, ಆಕೇನ್ ಇಲ್ಲಿ ಬಂದು ಸಂಸಾರ ಮಾಡೋದೈತಾ ಮಾಯವ್ವ? ಇಲ್ಲ, ನೀ ಯಾಕೆ ತಲೆ ಕೆಡ್ಸ್ಕೊಂತೀವಿ? ಎರಡು ಹುಡುಗರು ಮತ್ ಸಣ್ಣರಿದ್ದಾಗಿದ್ದನು ನಾವ ಅಂತಿದ್ವಲ್ಲವ, ಮತ್ತ ಚ- ಅವಾಗ ಚಲೋ ಇದ್ದಾಗ ನಾವ ಅಂದಿವಿ. ಮತ್ತ ಆ ಹುಡುಗಿ ನಿನಗೆ ಯಾವಾಗ್ಲೂ ಅತ್ತೆ ಅಂತನ ಅಂದೈತಿ ಬಿಡು. ಮತ್ತ ಯಾಕೆ ತಲೆ ಕೆಡ್ಸ್ಕೊಂತಿ? ಚಲೋ ಆತ, ಹುಡುಗಿ ಚಲೋ ಐತ, ನನಗೆ ಗೊತ್ತಿಲ್ಲದ್ದ ಕ- ಯಾವ ಕಾವ್ಯ?
ಅಜ್ಜ.
ಬೇಸರ ಮಾಡ್ಕೊಬೇಡ ಮಗಳ. ಆ ನೀವಿಬ್ರು ಇಷ್ಟಪಟ್ಟಿದ್ರಿ, ದೊಡ್ಡರಾಗಿ ನಾವ ನಿಂತು ನಿಮ್ಮ ಮದುವೆ ಮಾಡ್ಬೇಕಾಗಿತ್ತು, ತಪ್ಪಾಗೈತಿ. ಆದ್ರ ತಪ್ಪು ಕೆಲಸ ಏನು ಮಾಡ್ಲಾರ್ದಂಗ ಮನೆಗೆ ಬಂದಿರಲ್ಲ, ಅದಕ್ಕೆ ನನಗೆ ಖುಷಿ ಐತವ, ಅದಕ್ಕೆ ನನಗೆ ಖುಷಿ ಐತಿ. ಆತ. ಹ್ಮ್ ನೀನ್ ಯಾಕ ಸವಿತಾ?
ಮಾವರ, ಗೊತ್ತೈತಲ್ರಿ ಮಾವರ, ಮಾಯವ್ ಹೆಂಗದಾಳ ಅನ್ನೋದು. ಊರ್ ಜಗಳ ಗಂಟಿ, ಊರ್ ಕೊಜ್ಜಾಲೇಕಿ ಅಂತಾಕಿ ಮಗಳು. ರೊಕ್ಕಂದ್ರ ಇಲ್ಲಡ್ರಿ, ಹಾಕಿ ಬೇಕಾರ ಮಕ್ಕೊಂಡಾಕಿ ಎದ್ದು ಬರ್ತಾಳ, ಇಲ್ಲ ಶಗಣ ಬಿದ್ದಿದ್ ರೊಕ್ಕನು ಬೇಕಾರ ನಾಲ್ಗೆಲ್ಲಿ ನೆಕ್ಕಿಟ್ಕೊಂತಾಳ. ಅಂತ ಹೆಣ್ಮಗಳು ರೀಕಿ. ಇವ್ರಿಬ್ಬರನ್ನ ನೆಮ್ಮದಿಗಿರಕ್ ಬಿಡ್ತಾಳನ್ರಿ? ನನ್ನ ಮಗನ್ ಜೀವನ ಏನಾರ ಹಾಳಾತಂದ್ರ ಏನ್ ಮಾಡ್ರಿ ಮಾವರ? ಇಲ್ಲೋಡ್ರಿ, ಮದಿವಾದರ್ನ ಬೇಕಾರ್ ಬಿಡಿಸಿ ಮಗಳಿಗೆ ಇದ್ದದ್ದು ಇಲ್ಲೊಂದು ತಲ್ಯಾಗ ತುಂಬಿ ಡೈವರ್ಸ್ ಕೊಡಿಸಿ ಇನ್ನೊಂದು ಮದ್ವಿ ಮಾಡಕ್ಕಿದಾಳ್ರಿ ಆಕಿ. ಸರಿ ಇಲ್ರಿ ಮಾವರ, ಆಕಿ ಸರಿ ಇಲ್ರಿ.
ನೋಡವಾ, ಆ ಹುಡುಗಿ ತಿಳುವಳಿಕೆ ಇದ್ದಿದ್ದೈತಿ. ಇಲ್ಲ ಅಂದಿದ್ರ ಈಗೇನ್ ಮತ್ತೀಗ ಒಂದು ಸದ ಸಂಬಂಧ ನೋಡಿ ಬಂದಿದ್ಲಲ್ಲ, ಅದೇನು ಮತ್ತೇನು ಕಮ್ಮಿ ಇತ್ತ? ಅವರ ಏನೋ ರೊಕ್ಕ ಕೊಡ್ತಾರಂತಂದು ಎಲ್ಲ ಊರ್ ತುಂಬ ಹೇಳ್ಕೊಂಡ್ ಬಂದಿದ್ಲು. ಅಂಥದ್ದನ್ನು ಈ ಹುಡುಗಿ ಬಿಟ್ಟು ಅವ್ರ ಒಂದಿ ಕರ್ಸಿ ಬಂದಾಳ ಅಂದ್ರೆ ನಮ್ಮ ಮ್ಯಾಗ ನಂಬಿಕೆ ಐತವ ಮಗಳ. ಹಂಗ ಮಾಡಬೇಡ, ಮನೆ ತುಂಬಿಸ್ಕೊ ನಿನ್ ಸೊಸಿನ.
ಇಲ್ರಿ ಮಾವರ, ನನ್ನ ಕೈಲಾಗೋದಿಲ್ರಿ. ಈಗ ನಾ ಪ್ರೇಮಕ್ಕ ಹಂಗ್ ಮಾಡಿ ಹೋಗಿದ್ದನ ಪಾಪ ನಮ್ಮ ಮನೆಯವ್ರಿಗೆ ಇನ್ನ ಅರ್ಗಿಸ್ಕೊಂಡಿಲ್ಲ ಅವರು. ಮಾನ ಮರ್ಯಾದೆ ನಾಲ್ಕು ಮಂದಿದು ನ್ಯಾಯ ಹೇಳ್ತೀರಿ ಇವ್ರು ನೀವು. ಹೆಂಗ ಆಗ್ಬಾರ್ದ್ರಿ ಮಾವರ, ತಲೆ ಎತ್ಕೊಂಡು ತಿರುಗುದರ ಹೆಂಗ್ ಹೇಳ್ರಿ ಊರಾಗ? ಇವ ದೊಡ್ಡವಾಗಿ ಏನ ಅಂತಾರಲ್ರಿ, ರಾಯರ್ ಕುದ್ರಿ ಕತ್ತೆ ಅಂತಂದು ಉಪ್ಪು ಉಪ್ಪು ಮಾಡಿದ್ದ ಜಾಸ್ತಿ ಆತ್ರಿ ಮಾವರ. ಯಜಮಾನ, ಆಕಿದ ತಲೆ ಕೆಡ್ಸ್ಕೊಬೇಡ್ರಿ ನೀವು, ನಡ್ರಿ. ಅದು ಭಟ್ರ ಹತ್ರ ಹೋಗಿ ಕೇಳ್ಕೊಂಬರ್ರಿ. ಇವತ್ತಿನ ಕಾರ್ಯ ಮತ್ತೇನು ಮಾಡೋಣ, ಏನು ರಾತ್ರಿ ಮಾಡೋದು? ಮತ್ತು ನೀವೇನ ಅಂದ್ರಲ್ಲ ಅದು ಅದು ನಾಲ್ಕು ಮಂದಿಗೆಲ್ಲ ಊಟ ಹಾಕ್ಸಿ ಊರನ್ನರಿಗೆ ಆಮೇಲೆ ಇಟ್ಕೊಳೋಣ, ಕೇಳ್ಕೊಂಬರ್ರಿ. ಮೊದ್ಲು ಆ ಕೆಲಸ ಮಾಡ್ರಿ. ಎಲ್ಲೋಗ್ಯಾರ ನೋಡ್ರಿ ಈಶನಗೌಡ ಬಸನಗೌಡ ಎಲ್ಲದಾರ? ಹಂಗ ಅವಂಗ ಶಿವನಗೌಡಗ ಮತ್ತು ಅನ್ಸಕ್ಕ ಫೋನ್ ಮಾಡಿ ಹೇಳ್ರಿ ಬಾ ಅಂತಂದು.
ಹಾ ಹೇಳ್ತೇನೆ ತೋ ಹೇಳ್ತೇನೆ. ಮೊದ್ಲು ಭಟ್ರ ಹತ್ರ ಕೇಳ್ಕೊಂಬರ್ತೀನ, ಅವ್ರು ಯಾವತ್ತು ಮಾಡ್ರಿ ಯಾವತ್ತು ಇಟ್ಕೋರಿ ಅಂತಾರ ಅನ್ನೋದ್ರ ಮ್ಯಾಗ ಫೋನ್ ಮಾಡಿ ಹೇಳ್ತೀನಿ ಅಂತ. ವಿಷಯ ಅಂತೂ ಫೋನ್ ಮಾಡಿ ಹೇಳ್ಕೆಂತನ ಹೊಕ್ಕಿಂತು. ಹಾಂ, ನೀನೇನು ತಲೆ ಕೇಶ ಬಡಿವ ಸವಿತಾ, ಅವ ಬಂದಂದ್ರ ಬಸನಗೌಡ ಬಂದ್ರ ನಾ ಎಲ್ಲ ಹೇಳ್ತೀನಿ, ನೀ ತಲೆ ಕೇಶ ಬೇಡ ಆಯವ್ವ.
ಊರಿ ಮಾವರ, ಆದ್ರೂ ನಂಗ ನಂಗ ಖರೇನ ಇಷ್ಟ ಇಲ್ರಿ. ಏನಾರ ಮಾಡ್ರಿ. ಈಗ ನಾನಂತ್ರ ನಿಮ್ಮ ಧಿಕ್ಕಾರ ಮಾಡಿ ನಾನಂತ್ರ ವಿರೋಧ ಮಾಡ್ಲಾರೆ ರೀ, ನಾನಂತ್ರ ವಿರೋಧ ಮಾಡ್ಲಾರೆ.
ರೂಪವಾ ಮಗಳ.
ಅಯ್ಯಯ್ಯೋ ಅತ್ತಿಯರ, ಇವ್ರು ಬಂದ್ರಿ. ಆತ ಏನ ಏನ ಸಾಯ ಹೊಡಿತಾರೆ ನೀವನ್ನ. ಲೋ ಎಂತ ಕೆಲಸ ಮಾಡಿಲ್ಲೋ ನೀನು ಯಪ್ಪ, ನನಗೆ ಏನು ಹೊಟ್ಟೆ ಸಂಕಟ ಕಲಿಸ್ತಿರೋ ಯಪ್ಪ ನೀವು. ನಮ್ಮನ್ನ ಏನ್ ಇಡ್ಬೇಕಂತ ಮಾಡ್ರಿ, ಭೂಮಿ ಮೇಲೆ ಸಾಯಿಸ್ಬೇಕಂತ ಮಾಡಿರ ನೀವು ಮಕ್ಕಳನ್ನಾರ. ಇಲ್ಲಡಿ ಇಲ್ಲ ಮಗ. ಯಪ್ಪ, ಹೆಂಗ್ ಸಮಾಧಾನ ಮಾಡುದು ಅತ್ತಿಯರ, ಹೆಂಗ್ ಸಮಾಧಾನ ಮಾಡ್ತೀರಿ ನಿಮ್ಮ ಮಗನ್ನ?
ಸವಿತಾ, ನಾ ಅದಿನ ಅವರಪ್ಪಿನ ಏನ, ನೀ ತಲೆ ಕೇಶ ಬೇಡ, ಸುಮ್ಮನೆ ಇದ್ಕೋ ನೀನು. ರೂಪಕ, ರವಿಪ್ಪ ನೀನು ಇಲ್ಲೇ ಏನು ಏನದು ರವಿ, ಏನ್ಲಾ ಇದು ಮಾನ ಮರ್ಯಾದಿಲ್ಲ ನಾನು ನಿನಗ? ಹಾ, ನಿನಗ ನೀ ಏನ್ ಮಾಡೇನ ಖಬ್ರ ರೈತ ನಿನಗ? ಯವ್ವ ಅಲ್ಲಲ್ಲಿ ಸವಿತ್ಯ.
ನಾನ್ ನನಗೇನು ಗೊತ್ತಿಲ್ಲಪ್ಪ, ನೀ ನನ್ನ ಮ್ಯಾಗ ಬರಕ ಹೋಗ್ಬೇಡ, ಹೇಳಿ ನೋಡ್ ನಾನು. ತಡ್ಲ ತಡ್ಲ ತಡಿ ಬಸನಗೌಡ ತಡಿ ಒಂದಿಟ್ಟು. ಯಾಕ ಬಸಣ್ಣ ಆ ಒಂದಿಟ್ಟು ತಾಳ್ಮೆ ಕುತ್ಕೊಂಡು ಯೋಚನೆ ಮಾಡೋದ್ ಕಲಿ. ಮುಂಗೊಪ್ಪ ಚಲೋ ಅಲ್ಲ, ಸಿಟ್ಟು ಶಡವು ಎಲ್ಲಾರ ಮನಸ್ಥಿತಿನೂ ಹಾಳು ಮಾಡ್ತಾವು. ಮೊದ್ಲಿಂದನೂ ಆಡಿ ಬೆಳೆದಿದ್ವು, ಪ್ರೀತಿ ಮಾಡ್ಯಾವಂತ ಮದುವೆ ಮಾಡ್ಕೊಂಬಂದಾವು. ಅವರವ್ವ ಬಲವಂತವಾಗಿ ಕಿಗೆ ಕಾವ್ಯಾಗ ಮದುವೆ ಮಾಡಕತ್ತಿದ್ಲು, ಇಷ್ಟ ಇಲ್ದ ಎರಡು ಮದುವೆ ಮಾಡ್ಕೊಂಬಂದ್ ನಿಂತಾವು. ಎಲ್ಲೂ ಓಡಿ ಹೋಗಿಲ್ಲ, ಮರ್ಯಾದೆಗಿಡ್ತನ ಮಾಡಿಲ್ಲ. ಬಸಣ್ಣ ಅರ್ಥ ಮಾಡ್ಕೋ, ದೊಡ್ಡವದಿ ನೀನು. ಈಗಿದು ಇದನ್ ಜಗತ್ನ್ಯಾಗ ನಡೆದಿರೋದು ಇದೀಗ ಏನು ಇದು ಎಲ್ಲ ಸಜ್ಜಕೈತಿ. ತಲೆ ಕೇಶಬೇಡ ಅಯ್ಯಪ್ಪ, ಮಗ ಮಗನ್ಕಿನ ಹೆಚ್ಚೇನು ಇಲ್ಲ. ಮರ್ಯಾದಿ ಎಲ್ಲಿ ಈಗಿದು ನಡೆದಿರೋದೈತಿ, ಎಲ್ಲಾರ ಮನ್ಯಾಗ ಹೋದವ್ ಹುಳುಕು. ತಮ್ಮ ಸಮಾಧಾನ ಮಾಡ್ಕೋ ಬಸಣ್ಣ.
ಹೌದಪ್ಪ, ಸಮಾಧಾನ ಮಾಡ್ಕೋ ಬಸಣ್ಣ, ತಲೆ ಕೆಸ್ಕೊಬೇಡ. ಅಂದ್ರೆ ಯವ್ವ ನಿನಗ ಮೊದ್ಲ ಎಲ್ಲ ಗೊತ್ತಿತ್ತು ಹೌದಿಲ್ಲ? ನೀನ ನಿಂತ ಇದ್ ಮಾಡಿ ಹೌದಿಲ್ಲ? ನಿನಗ್ ಗೊತ್ತೈತಂದ್ರ ಹಂಗಂದ್ರ ಈಕಿಗೂ ಗೊತ್ತೈತಿ ನನ್ನ ಹೆಂಡತಿಗೆ. ಲೇ ಸವಿತಿ.
ಇವನ ಅವನ ಬಸಣ್ಣ, ಈಗ ನನ್ನ ಮಾತು ಕೇಳ್ತೀಯ? ನಾನ ಮನೆ ಬಿಟ್ಟು ಹೋಗ್ಬಿಡ್ಲೆ ಎತ್ತಾಗರ ಹಾಳಾಗಿ. ಹತ್ತಿ ನೋಡ, ಮತ್ತೆ ಕಣ್ಣಿಗೂ ಕಾಣಿಸ್ಕೊಳ್ಳಲ್ಲ, ಎಲ್ಲರ ಕಣ್ಣು ಕಾಣ್ದಂಗೆ ಹೋಗ್ಬಿಡ್ತೀನಿ ನಾನು.
ಥೋ ಯವ್ವ, ಯಾಕೆ ಹಂಗೆ ಮಾತಾಡ್ತೀವಿ? ಅಪ್ಪ, ಯಾರಿಗೂ ಏನು ಗೊತ್ತಿಲ್ಲಪ್ಪ ಮನ್ಯಾಗ. ತಪ್ಪು ಮಾಡಿದ್ ನಾವು, ನಮಗ್ ಬೈ. ಅವಂದು ಏನು ತಪ್ಪಿಲ್ಲ, ಅವಗೂ ಈಗ ಗೊತ್ತಾಗಿರೋದು. ಅಮ್ಮ ಅವಗೂ ಬೈದಿಗೆ ಸಮಾಧಾನ ಮಾಡಿ ನಿಂದ್ರಶಾಳ. ಯಾರ್ ನೀನು? ನನಗೆ ಯಾಕಪ್ಪ ಅಂತಿದಿ? ಹಾ?
ನಾನು ಅದನ್ನ ನಾನು ಅದನ್ನ ಹೇಳಿನಿ, ನೀ ಯಾವಾಗ ನಮ್ಮನ್ನ ಯಾರಿಗೂ ಏನು ವಿಷಯ ಹೇಳಾರ್ದಂಗ ನೀ ನಿನ್ ಜೀವನ ನೋಡ್ಕೊಂಡು ನಮ್ದು ಏನು ನೋಡ್ಕೊಳ್ಳಾರ್ದಂಗ ನೀ ಯಾವಾಗ ನಮ್ಮ ಮಾನ ಮರ್ಯಾದೆ ತೆಗದಿ, ನನಗೂ ನಿನಗೂ ಏನು ಸಂಬಂಧ ಇಲ್ಲ, ಒಳಗ್ ಬರಬೇಡ ಅಂತಾನೆ ಹೇಳಿನ್ರಿ. ಕೇಳ್ರಿ ಬೇಕಾರೆ ಅತ್ತಿಯರ್ಗೆ ಹೇಳಿನೇ ಇಲ್ಲ. ಅತ್ತಿಯರ ಅತ್ತಿಯರ ಒಳಗ್ ಬಿಡ್ಕೊಂಡಾರ. ಅವ್ರ ಒಬ್ರ ನಿಂತ್ಕೊಂಡು ಎಲ್ಲ ಮನೆ ತುಂಬಿಸ್ಕೊಂಡಿರೋದು. ಶಾರಕ್ಕಗೂ ಗೊತ್ತಿಲ್ಲ, ಈಶಾಣ್ ಮಾವರಿಗೂ ಗೊತ್ತಿಲ್ಲ, ಯಾರಿಗೂ ಮಾವರ್ಗೂ ಈಗ ಗೊತ್ತಾಗೈತ್ರಿ. ಎಲ್ಲ ಅತ್ತಿಯರ ಮಾಡಕತ್ತಿರೋದು. ನನಗಂಕರು ಬರಕ್ ಹೋಗ್ಬೇಡ್ರಿ ನೀವು. ಏನ ಅಂತೀರಲ್ಲ ಮೊಮ್ಮಗ, ಆಮೇಲೆ ಅವರಮ್ಮ ಅವರ ಮಾಡಕತ್ತಿರೋದೆಲ್ಲ.
ಅಲ್ಲಲ್ಲ ಬಸಣ್ಣ, ನೀನ ಹೇಳು, ನೀನ ತಂದೆ ತಾಯಿಯಾಗಿ ನೀವ ಹಿಂಗ ಹಚ್ಚ ಹುಚ್ಚ ಮಾಡಿದ್ರ ಆ ಹುಡುಗರು ಏನ್ ಮಾಡ್ಬೇಕು? ಅವನಂತ್ರ ಬಿಡು, ಗಣಮಗ ಹೆಂಗ ಧೈರ್ಯ ಮಾಡ್ತಾನ. ಆ ಹುಡುಗಿ ಧೈರ್ಯ ಮಾಡಿ ತವ್ರ ಮನೆ ಬಿಟ್ಟು ಬಂದತ್ತಲ್ಲ, ಅದ್ರದ್ದು ಯೋಚನೆ ಮಾಡ್ತೀರಾ ನೀವಿಬ್ರು? ಹಾ, ಯೋಚನೆ ಮಾಡ್ತೀರಾ? ಬ್ಯಾರೆ ಏನ್ರ ಮಾಡ್ಯಾರಪ್ಪ ಮಾನ ಮರೀದಿ ಹೋಗಂತದ ಅಂದ್ರದು ಬ್ಯಾರೆ. ಒಂದ ಜಾತಿ, ಆ ದೂರದಿಂದ ಸಂಬಂಧನೂ ಆಗ್ಬೇಕು. ಏನು ಅವ್ರ ಒಂದಿಟ್ಟು ಕೊಜ್ಜಾಲದಾಳ ಆಟ ಬಿಟ್ರೆ ಹುಡುಗಿ ಬಂಗಾರ ಐತಲ್ಲ ಬಸಣ್ಣ. ಆ ನಾವು ಹುಡುಗ ನೋಡಿದ್ರು ನಿನ್ನ ಮಗ್ಗ ಅಂತ ಕನ್ಯೆ ಸಿಗುದಿಲ್ಲ. ಸಾಕ್ ಮಾಡು, ಮುಗಿಸ್ರಿ, ನಾ ಭಟ್ರ ಹತ್ರ ಬರ್ತೀನಿ. ಏನಾರ ಮಾಡ್ಕೋಯಪ್ಪ, ಏನಾರ ಮಾಡ್ಕೊ, ನಾನಂತೂ ಮನೆಗೆ ಇರುದಿಲ್ಲ.
ಲಾ ಬಸಣ್ಣ ಬಾ ಇಲ್ಲಿ. ನನ್ನ ಗಂಡಗ ಬೇಡ ಅಂದ್ಮ್ಯಾಗ ನನ್ನ ಗಂಡಗ್ ಬೇಡಾಗಿದ್ ನನಗೆ ಯಾಕೆ ಬೇಕ್ರಿ ಅತ್ತಿಯಾರ? ಏನಾರ ಮಾಡ್ರಿ, ನಾನು ಇರುದಿಲ್ಲ ಅವ್ರ ಜೊತೆಗೆ. ನಾನು ಎಲ್ಲಾರು ಹೋಗ್ಬಿಡ್ತೀನಿ ಹಾಳಾಗಿ. ನನಗರಿ ಎದಕ್ ಬೇಕಿದ್ದೆಲ್ಲ? ಏನವ ಇವರು ದೊಡ್ಡರಾಗಿ ಇವರು ಸಣ್ಣ ಹುಡ್ರು ಮಾಡ್ದಂಗೆ ಮಾಡ್ತಾರ. ಏನು ಹೇಳ್ಬೇಕು? ಹಾಂ, ಆತ್ ಬಿಡವ, ನೀನು ತಲೆ ಕೆಡಿಸ್ಬೇಡ, ಸಮಾಧಾನ ಮಾಡ್ಕೋ. ಆ, ರವಿ ಕರ್ಕೊಂಡು ಹೋಗಪ್ಪ. ಆ ರೂಪಾರ್ದು ಆಕಿ ಪ್ರೇಮ ಒಂದು ರೂಮ್ ಐತಲ್ಲ, ಅಲ್ಲೇ ಕುಂದ್ರಸ್. ಹ್ಞೂ, ಹೋಗು ನೀನು. ಹೋಗಿ ಕೈ ಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಗಂಡ ಹೆಂಡತಿ ದೀಪ ಹಚ್ಚಿರ ಅಪ್ಪ. ಹೋಗು, ಆಕಿ ತೋರ್ಸು, ಆಕಿ ಕೋಣೆ ತೋರ್ಸು. ಪ್ರೇಮವನ್ ಕೋಣೆ ಬಿಡ ಅಪ್ಪ, ಹೋಗು.
ಹ್ಞೂ ಯಮ್ಮ, ಆತು.